ಆತ ವಕೀಲರವರು ಒಬ್ಬ ಹೈಕೋರ್ಟ್ ಲಾಯರು ಭಾಳ ಮೇಧಾವ್ಯಾತ ಆತನ ಬಗ್ಗೆ ಏನು ಇತಿಹಾಸ ಐತೆ ಅಂತಕ್ಕಂಥದ್ದನ್ನು ನಾಳೆ ತಪ್ಪು ನಾಡಿದ್ದು ಗೋಷ್ಠಿ ಮೇಲೆ ತಂದು ಹೇಳ್ತೀನಿ ಆತ ದಬಾಳ್ಕೆ ಮಾಡ್ತಾವನ್ನ ನಾನು ದಬ್ಬಾಳಕೆ ಮಾಡ್ತಾನೆ ಅಂತಕ್ಕಂಥದ್ದನ್ನು ತಾಲೂಕಿನ ಜನ್ಮಕ್ಕೆ ತೊರಕ್ಕೆ ಬಯಸ್ತೀನಿ ಏನೇನು ಅವ್ಯವಹಾರ ಮಾಡೋರೆ ನಿಮ್ಮ ಕಾರ್ಯಗತೆಯನ್ನು ಖ್ಯಾತ ವಕೀಲರಾಗಿ ಎಷ್ಟು ಪ್ರಾಮಾಣಿಕತೆಯಿಂದ ಜೀವನ ಮಾಡ್ತಾ ಇದಾರೆ ಅಂತಕ್ಕಂಥದ್ದನ್ನು ನಿಮ್ಮ ಕರ್ಮಕಾಂಡನ ನಾಳೆ ನಡದಲ್ಲಿ ಜನಗಳ ಮುಂದೆ ತರ್ತೀನಿ ಅವಾಗ ಹೇಳ್ತಾ ಇದ್ರಲ್ಲ ನನ್ನ ಕರ್ಮಕಾಂಡ ಅಂತೇಳಿ ನಿನ್ನ ಕರ್ಮಕಾಂಡನ ನನ್ನ ಕರ್ಮಕಾಂಡನ ಅಂತ ಜನಗಳ ಮುಂದೆ ಬಿಡೋಣ ಜನಗಳೇ ತೀರ್ಮಾನ ಮಾಡಲಿ ನಾವೆಲ್ಲೂ ಕೂಡ ಎಮ್ ಎಲ್ ಎನ್ನ ಏಕವಚನದಲ್ಲಿ ಮಾತಾಡಿಲ್ಲ ಕ್ಲಿಯರಿಟಿ ಇರಲಿ ನಾನಾಗಾದ್ರೆ ಒಬ್ಬ ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷನಾಗಿ ಮಾ ಎಮ್ ಎಲ್ ಎ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಸರಿನಾ ತಪ್ಪ ಅಂತ ಕೇಳ ತಪ್ಪ ಕಾಂಗ್ರೆಸ್ ಪಠಾಲಯಂಗಳೆಲ್ಲ ಕೂತ್ಕೊಂಡು ನನ್ನ ಬಗ್ಗೆ ನಿನ್ನೆ ರೋಷ ವೇಷ ಭಾಷಣ ಮಾಡಿದ್ರೆ ಹನುಮಂತೇಗೌಡ್ರೆ ನಿಮ್ದು ಒಂದು ನೂರು ಆಯ್ತದೆ ನಿಮ್ಮ ಕ್ರಮಕಾಂಡ ಇಡೀ ನಿಮ್ಮ ಇತಿಹಾಸನ ನಾಳೆ ಜಾಲಾಡ್ತೀನಿ ಇದ್ ಕೂತ್ರ ಕೂಡ ನೀವು ರೆಡಿ ಇರಿ ನಾನ್ ಸರಿನಾ ನೀವು ಸರಿನಾ ಯಾರು ಹಂಗಾಮಿ ಜೀವನ ಮಾಡಿ ಜೀವನ ಮಾಡೋರೆ ಯಾರು ಹಂಗಾಮಿ ದುಡ್ಡು ಹೊಡ್ದಾರೆ ಅಂತಕ್ಕಂಥದ್ದನ್ನು ನಾಳೆ ತಾಲೂಕಿನ ಜನಮುತ್ತ ನಾನು ತರ್ತೀನಿ ನಾನು ನಾನು ಕೇಳೋ ದಾರಿನೇ ತಪ್ಪಿಸಿ ಕಾಂಗ್ರೆಸ್ ಮುಖಂಡರುಗಳಿಗೆ ನನ್ನ ಬೇರೆ ಮಾತಾಡ್ಲಿಕ್ಕೆ ದಾರಿ ಇಲ್ವಾ ನಾನು ಪ್ರಶ್ನೆ ಮಾಡಿರ್ತಕ್ಕಂಥದ್ದೇನು ಏನು ಈ ತಾಲೂಕಲ್ಲಿ ಶಾಸಕರು ಏನೇ ಕೆಲಸ ಮಾಡ್ತಾರೋ ಅದ್ರ ಪ್ರಶ್ನೆ ಮಾಡಿದ್ದೀನಿ ನೀವೊತ್ತು ಉತ್ತರ ಕೊಡ್ಬೇಕಾ ನನ್ನ ಇತಿಹಾಸ ಹೇಳ್ತಾರಂತೆ ನನ್ನ ಹಿನ್ನೆಲೆ ಗೊತ್ತಂತೆ ನಿಮ್ಮ ಇತಿಹಾಸಗಳೇನು ನಿಮ್ಮ ಹಿನ್ನೆಲೆಗಳೇನು ನೀವು ಯಾವ್ಯಾವ ರೀತಿ ಅಕ್ರಮಗಳನ್ನ ಮಾಡಿ ಎಮ್ಮೆಲ್ಲ ಹೆಸ್ರನ್ನು ಉಪಯೋಗಿಸ್ಕೊಂಡು ಜೋರಾಗ ಮಾಡ್ತಾಯಿದ್ರಂತಕ್ಕಂಥದ್ದನ್ನು ದಾಖಲೆ ಸಮೇತ ನಿಮಗೆ ತೋರಿಸ್ತೀನಿ ಎದ್ಕೊಬೇಡಿ ಧೈರ್ಯವಾಗಿರಿ ನಾಳೆ ಸ್ವಲ್ಪ ಕ್ಲೀನ ಫ್ರೆಶಪ್ ಆಗಿ ಬನ್ನಿ ಒಳ್ಳೆ ಪ್ರೆಸ್ ಬಿಟ್ಟು ತಲೆ ಕೆಡಿಸ್ಕೋಬೇಡಿ